ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಅಪ್ರಾಪ್ತ ಮಕ್ಕಳಿಗೆ ಬೈಕ್ ಕೊಟ್ರೆ ಹುಷಾರ್, ಎಸ್ಪಿ ಖಡಕ್ ವಾರ್ನಿಂಗ್. 18 ವರ್ಷದೊಳಗಿನ ಮಕ್ಕಳಿಗೆ ಬೈಕ್ ಕೊಟ್ರೆ ಜೈಲು ಗ್ಯಾರಂಟಿ. ಶಾಲಾ ಕಾಲೇಜುಗಳಿಗೆ ಎಂಟ್ರಿ ಕೊಟ್ಟು ಬೈಕ್ ಸೀಸ್ ಮಾಡಿದ ಖಾಕಿ. ಇತ್ತೀಚಿನ ದಿನಗಳಲ್ಲಿ ಶಾಲೆ ಕಾಲೇಜುಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು, ಅದರಲ್ಲೂ ಅಪ್ರಾಪ್ತರು ಹಾಗೂ ವಾಹನ ಚಾಲನಾ ಪರವಾನಗಿ ಇಲ್ಲದವರು ದ್ವಿಚಕ್ರ ವಾಹನಗಳನ್ನು ಚಲಾಯಿಸುತ್ತಿರುವುದು ಹೆಚ್ಚಾಗಿದೆ. ಇದು ಜೀವನಕ್ಕೂ ಅಪಾಯಕರವಾಗಿರುವುದಲ್ಲದೆ ಸಾರ್ವಜನಿಕರ ಸುರಕ್ಷತೆಗೂ ತೊಂದರೆಯಾಗಿರುವ ಕಾರಣ ಶಾಲಾ ಕಾಲೇಜು ಆವರಣದಲ್ಲಿ ನಿಲ್ಲಿಸಿದ್ದ ವಿದ್ಯಾರ್ಥಿಗಳ ಬೈಕ್ಗಳನ್ನು ಸಂಚಾರಿ ಪೊಲೀಸರು ವಶಕ್ಕೆ ಪಡೆದುಕೊಂಡು ಅವರ ಪೋಷಕರನ್ನ ಸಂಚಾರಿ ಠಾಣೆಗೆ ಕರೆಸಿ, ಇನ್ನೊಮ್ಮೆ ಮಕ್ಕಳ ಕೈಗೆ ಬೈಕ್ ನೀಡಿದರೆ ನೀವೇ ಜವಾಬ್ದಾರರು ಎಂದು ಎಚ್ಚರಿಕೆ ನೀಡಿ ಪಾಠ ಕಲಿಸಿದ ಘಟನೆ ಇಂದು ನಡೆದಿದೆ. ಇದೇನಪ್ಪ, ಎಸ್ಪಿಕೆ ಮುಂದೆ ಇಷ್ಟೊಂದು ಬೈಕುಗಳು ನಿಂತಿವೆ, ಇಲ್ಲೆಲ್ಲ ಅಪ್ರಾಪ್ತ ಮಕ್ಕಳಿದ್ದಾರೆ, ಅವರ ಜೊತೆ ಪೋಷಕರಿದ್ದಾರೆ, ಏನಾದರೂ ಪ್ರತಿಭಟನೆಗೆ ಬಂದಿದ್ದಾರಾ ಅಂತ ಹುಬ್ಬೇರಿಸಬೇಡಿ. ಇಂದು ಶಾಲಾ ಕಾಲೇಜುಗಳಿಗೆ ತೆರಳಿ ಸಂಚಾರಿ ಪೊಲೀಸರು ಚಾಲನಾ ಪರವಾನಗಿ ಇಲ್ಲದ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಶಾಲಾ ಕಾಲೇಜಿಗೆ ಬೈಕುಗಳಲ್ಲಿ ಬಂದಿದ್ದವರನ್ನೆಲ್ಲ ಬೈಕುಗಳ ಸಮೇತ ಸಂಚಾರಿ ಪೊಲೀಸ್ ಠಾಣೆಗೆ ಕರೆದೊಯ್ದರು. ಎಸ್ಪಿ ಕುಶಾಲ್ ಚೌಕ್ಸೆ ಪೋಷಕರನ್ನ ಕರೆದು ಬುದ್ಧಿ ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಟೌನಲ್ಲಿ ನಾವು ಚಿಕ್ಕಬಳ್ಳಾಪುರ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ವತಿಯಿಂದ ಒಂದು ಸ್ಪೆಷಲ್ ಡ್ರೈವ್ ಮಾಡಿದ್ದೀವಿ. ಮೊದಲಿಂದ ಈ ವಿಚಾರ ಬಗ್ಗೆ ನಾವು ಮಾಹಿತಿ ಶೇರ್ ಮಾಡಿದ್ದೀವಿ ಎಲ್ಲ ಸ್ಕೂಲ್ಸ್, ಕಾಲೇಜಸ್ ಜೊತೆಗೆ. ಜೂನ್ ತಿಂಗಳು ಅಲ್ಲಿ ನಾವು ಒಂದು ಸರ್ಕ್ಯುಲರ್ ರೆಡಿ ಮಾಡಿ ಎಲ್ಲ ಕಾಲೇಜಸ್ಗೆ ಮತ್ತು ಸ್ಕೂಲ್ಸ್ಗೆ ಮತ್ತು ಗೌರ್ಮೆಂಟ್ ಆಫೀಸಸ್ಗೆ, ಬೇರೆ ಬೇರೆ ಜಾಗ, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ವಗೇರಾಗೆ ಎಲ್ಲ ಕಡೆ ನಾವು ಒಂದು ಮಾಹಿತಿ ಶೇರ್ ಮಾಡಿದ್ದೀವಿ ಕಿ ಯಾವುದು ಕಾರಣಕ್ಕೆ ಬಿಲೋ 18 ಮೈನರ್ಸ್ಗೆ ಗಾಡಿ ಡ್ರೈವ್ ಮಾಡೋಕ್ಕೆ ಅವಕಾಶ ಕೊಡಬಾರ್ದು. ಯಾವುದು ಕಾರಣಕ್ಕೆ ಮಕ್ಕಳು, ಸ್ಟೂಡೆಂಟ್ಸ್, ಸ್ಕೂಲ್ ಕಾಲೇಜ್ ಸ್ಟೂಡೆಂಟ್ಸ್ ಗಾಡಿಯಿಂದ, ಟೂ ವೀಲರಿಂದ, ಬೈಕಿಂದ ಅಥವಾ ಫೋರ್ ವೀಲರಿಂದ ಸ್ಕೂಲ್ ಕಾಲೇಜಸ್ಗೆ ಬರ್ತಾರೆ, ಸೊ ಆ ಗಾಡಿಗೆ ನಾವು ಸೀಸ್ ಮಾಡ್ತೀವಿ. ಅದೇ ವಿಚಾರ ಬಗ್ಗೆ ಇವತ್ತು ದಿನ ನಮ್ಮ ಟ್ರಾಫಿಕ್ ಸ್ಟೇಷನ್ PSI Manjula madam ಬೇರೆ ಬೇರೆ ಕಾಲೇಜಸ್, PU colleges ಹತ್ರ ಹೋಗಿ ಅಲ್ಲಿಂದ ಅರೌಂಡ್ 20 ವೆಹಿಕಲ್ಸ್ ಸೀಸ್ ಮಾಡಿಕೊಂಡು ಬಂದಿದ್ದಾರೆ ನಮ್ಮ ಟ್ರಾಫಿಕ್ ಸ್ಟೇಷನ್ಗೆ. ನಾನು ಕೂಡ ಪೇರೆಂಟ್ಸ್ ಮತ್ತು ಮಕ್ಕಳು ಯಾರು ಡ್ರೈವ್ ಮಾಡೋಕ್ಕೆ ಬಂದಿದ್ದಾರೆ ಆ ಗಾಡಿಗೆ, ಅವ್ರ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ. ಬೇಸಿಕ್ಲಿ ಅವರಿಗೆ ಏನು ಮಾಹಿತಿ ಕೊಟ್ಟಿದ್ದೀನಿ.
ವಾಹನ ಅಧಿನಿಯಮದ ಪ್ರಕಾರ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ದ್ವಿಚಕ್ರ ವಾಹನ, ಗೇರ್ ಇರುವ ವಾಹನ ಚಲಾಯಿಸಲು ಅರ್ಹರಲ್ಲ. ಈ ನಿಯಮವನ್ನು ಉಲ್ಲಂಘಿಸುವಲ್ಲಿ ಪೋಷಕರು ಅಥವಾ ವಾಹನದ ಮಾಲೀಕರು ಸಹ ಕಾನೂನುಬದ್ಧವಾಗಿ ಹೊಣೆಗಾರರಾಗಿರುತ್ತಾರೆ. ಇವುಗಳನ್ನು ಉಲ್ಲಂಘಿಸಿದರೆ 25,000 ರೂಪಾಯಿ ದಂಡ, ಜೈಲು ಶಿಕ್ಷೆ ಹಾಗೂ ವಾಹನ ನೋಂದಣಿಯನ್ನು ರದ್ದುಪಡಿಸುವ ಶಿಕ್ಷೆಗೆ ಗುರಿಯಾಗುತ್ತಾರೆ ಎಂದು ಎಚ್ಚರಿಕೆ ನೀಡಿದರು.
ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ 199A amendment ಆಗಿದೆ 2019ರಲ್ಲಿ. ಆ ಅಮೆಂಡ್ಮೆಂಟ್ ಪ್ರಕಾರ ಯಾರು ಮೈನರ್ ಪರ್ಸನ್ ಬಿಲೋ 18 ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದೀರಾ, ಆ ಗಾಡಿಗೆ ನಮಗೆ ಸಿಗುತ್ತೆ. ಆ ಗಾಡಿಗೆ ಪೊಲೀಸ್ ಸೀಸ್ ಮಾಡ್ತಾರೆ. ಆಮೇಲೆ ಅವರ ತಂದೆ ತಾಯಿ ಯಾರ ಯಾರ ಮೇಲೆ ಗಾಡಿ ರಿಜಿಸ್ಟರ್ಡ್ ಇದೆ ಅಥವಾ ಯಾರ ತಂದೆ ತಾಯಿ ಇದ್ದಾರೆ, ಯಾರು ಅವ್ರಿಗೆ ಗಾಡಿ ಕೊಟ್ಟಿದ್ದಾರೆ ಡ್ರೈವ್ ಮಾಡೋಕ್ಕೆ, ಅವರ ಮೇಲೆ ಕ್ರಮ ತಗೊಳ್ಳೋಕ್ಕೆ ನಮಗೆ ಅವಕಾಶ ಸಿಕ್ಕಿದೆ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ. ಈ ಥರದ್ದು ಕೆಲಸ ಯಾರು ಮಾಡ್ತಾರೆ ಅವರ ಮೇಲೆ 25,000ದು ಫೈನ್ ಇದೆ, 3 ವರ್ಷದ್ದು ಶಿಕ್ಷೆ ಕೂಡ ಇದೆ. ನಾವು ಆಲ್ ಓವರ್ ಇಂಡಿಯಾ ನೋಡ್ತಾ ಇದ್ದೀವಿ. ಈಗ ಪುಣೆಯಲ್ಲಿ, ಮುಂಬೈಯಲ್ಲಿ ಆಕ್ಸಿಡೆಂಟ್ಸ್ ಆಗಿದೆ, ಮೈನರ್ ಡ್ರೈವ್ ಮಾಡ್ತಾ ಇದ್ದಾರೆ, ಅವರಿಂದ ಆಕ್ಸಿಡೆಂಟ್ ಆಗಿದೆ. ಆ ಕೇಸಸಲ್ಲಿ ಯಾವುದು ಆಕ್ಸಿಡೆಂಟ್ ಆಗುತ್ತೆ, ಮೈನರ್ ಡ್ರೈವ್ ಮಾಡ್ತಾ ಇದ್ದಾರೆ, ಆ ಕೇಸಸಲ್ಲಿ ಅವರದು ತಂದೆ ತಾಯಿ ಮೇಲೆ ಮತ್ತು ಗಾಡಿದು ಓನರ್ ಯಾರು ಇದೆ, ಅವ್ರಿಗೆ ಗಾಡಿ ಯಾರು ಕೊಟ್ಟಿದ್ದಾರೆ, ಅವರ ಮೇಲೆ ಕೇಸಸ್ ಆಗ್ತಾ ಇದೆ. ರ್ಯಾಶ್ ನೆಗ್ಲಿಜೆಂಟ್ ಡ್ರೈವಿಂಗ್ದು, 304Aದು, ಈ ಥರದ್ದು ಕೇಸಸ್ ಆಗ್ತಾ ಇದೆ. ಸೊ ನಾವು ಇವತ್ತು ಅದೇ ಥರ ಅದೇ ರೀತಿಯ ಆ ವಿಚಾರ ಬಗ್ಗೆ ನಾವು ಒಂದು ಅರಿವು ಥರ ಮಾಡಿದ್ದೀವಿ. ಜೊತೆಗೆ ಎಲ್ಲ ಮಕ್ಕಳಿಗೆ ಯಾರು ಗಾಡಿ ಡ್ರೈವ್ ಮಾಡ್ಕೊಂಡು ಬಂದಿದ್ದಾರೆ ಅವರದ್ದು ತಂದೆ ತಾಯಿ ವಗೈರೆಗೆ ಕರೆದು, ರಿಲೇಟಿವ್ಸ್ ವಗೈರೆ ಕರೆದು ಸ್ಟೇಷನಲ್ಲಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಮತ್ತು ಅದನ್ನು ಮುಂದುವರಿಸ್ತೀವಿ, ಕಂಟಿನ್ಯೂ ಮಾಡ್ತೀವಿ. ಇದೇ ಥರ ಬೇರೆ ಸ್ಕೂಲ್ ಕಾಲೇಜಸಲ್ಲಿ ಕೂಡ ಹೋಗಿ ಅವ್ರದ್ದು ಗಾಡಿ ಕೂಡ ಯಾರು ಮೈನರ್ಸ್ ಬರ್ತಾರೆ ಗಾಡಿ ಡ್ರೈವ್ ಮಾಡಿಕೊಂಡು ಅವ್ರಿಗೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಇದು ಯಾಕೆ ಮಾಡ್ತಾ ಇದ್ದೀವಿ? ಬೇಸಿಕ್ಲಿ ನಾವು ನೋಡ್ತಾ ಇದ್ದೀವಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ಮತ್ತು ಜೊತೆಗೆ ಮಕ್ಕಳು ಯಾರ ಹತ್ರ ಲೈಸೆನ್ಸ್ ಎಲ್ಲ, ಬಿಲೋ 18 ಮೈನರ್ ಜನ ಸುಮಾರು ಜನ ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ. ಸೊ ನಾವು ಡಿಸೈಡ್ ಮಾಡಿದ್ದೀವಿ ಕಿ ಎಲ್ಲರ ಮೇಲೆ ನಾವು ಸ್ಟ್ರಿಕ್ಟ್ ಕ್ರಮ ತಗೊಳ್ತೀವಿ ಈಗ.
ಇದೇ ಸಂದೇಶವನ್ನ ಶಾಲಾ ಕಾಲೇಜುಗಳಿಗೂ ನೋಟಿಸ್ ನೀಡಿರುವ ಪೊಲೀಸರು, ಇನ್ನು ಮುಂದೆ ಪಿಯುಸಿ ಒಳಗಿನ ಮಕ್ಕಳೇನಾದರೂ ಬೈಕ್ ಓಡಿಸಿಕೊಂಡು ಕಾಲೇಜಿಗೆ ಬಂದರೆ ನಮಗೆ ಮಾಹಿತಿ ನೀಡಿ, ಇಲ್ಲ ನಿಮ್ಮ ಮೇಲೆ ಆಕ್ಷನ್ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೋಟಿಸ್ ಜಾರಿ ಮಾಡಿದ್ದಾರೆ.
ನಾವು ಎಲ್ಲ ಶಾಲೆಗಳಿಗೆ ನೋಟಿಸಸ್ ಕೊಟ್ಟಿದ್ದೀವಿ. ನಮ್ಮ ಆಫೀಸಿಂದ ನಾವು ಇನ್ಶೂರ್ ಮಾಡಿದ್ದೀವಿ ಕಿ ಎಲ್ಲ ಶಾಲಾ ಕಾಲೇಜ್ಗಳಿಗೆ ಇದು ನೋಟಿಸ್ ಹೋಗಿದೆ ಒಂದು ಕಿ ಯಾವುದು ಕಾರಣಕ್ಕೆ ಮೈನರ್ ಸ್ಟೂಡೆಂಟ್ಸ್ಗೆ, ಬಿಲೋ 18 ಸ್ಟೂಡೆಂಟ್ಸ್ಗೆ ಯಾರ ಹತ್ರ ಲೈಸೆನ್ಸ್ ಇಲ್ಲ ಅವ್ರಿಗೆ ಗಾಡಿ ಇಂದ ಬರೋಕ್ಕೆ ಅವಕಾಶ ಕೊಡಬಾರ್ದು. ಗಾಡಿಯಿಂದ ಬರ್ತಾರೆ ಒಳಗಡೆ ಪಾರ್ಕಿಂಗಲ್ಲಿ ಅಲೌ ಮಾಡಬಾರ್ದು ಗಾಡಿ. ಮತ್ತು without traffic rules, traffic implementation ಏನು ಅಲೌ ಮಾಡಬಾರ್ದು ಅವ್ರಿಗೆ. ಈ ಥರ ನಾವೊಂದು ನೋಟಿಸ್ ಶೇರ್ ಮಾಡಿದ್ದೀವಿ ಸ್ಕೂಲ್ಸ್ ಜೊತೆ.
Thank you sir.
ಇದರ ಜೊತೆಗೆ ತಮ್ಮ ಶಾಲಾ ಕಾಲೇಜಿನಲ್ಲಿ ಕರ್ತವ್ಯ ನಿರ್ವಹಿಸುವ ಚಾಲಕರ ವಾಹನ ಚಾಲನಾ ಪ್ರಕರಣಗಳನ್ನು ಗುರುತಿಸಿ ಆಗಾಗ್ಗೆ ಚಾಲನಾ ಪರವಾನಗಿ ಚಾಲನೆಯಲ್ಲಿದೆಯೇ ಇಲ್ಲವೇ, ಮದ್ಯಪಾನ ಮಾಡುವವನೇ ಎಂಬ ಬಗ್ಗೆ ಆಗಾಗ್ಗೆ ತಪಾಸಣೆ ಮಾಡುವುದು, ಹಾಗೇನಾದರೂ ಸಂಶಯ ಬಂದಲ್ಲಿ ಠಾಣೆಗೆ ಮಾಹಿತಿ ನೀಡುವಂತೆಯೂ ನೋಟಿಸ್ನಲ್ಲಿ ತಿಳಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ.
ಮೂರು ಕೇಸಸ್ ಸಿಂಗಲ್ ಸಿಂಗಲ್ ಅಫೆಂಡರ್ ಮೇಲೆ ಮೂರು ಕೇಸಸ್ ಆಲ್ರೆಡಿ ನಾವು ಮಾಡಿದ್ದೀವಿ ಈ ಆ್ಯಕ್ಟ್ ಪ್ರಕಾರ. ಬಟ್ ಆಮೇಲೆ ಸಿಂಗಲ್ ಸಿಂಗಲ್ ಕೇಸಸ್ ಆಗ್ತಾ ಇದೆ. ಸೊ ನಾವು ನೋಡಿದ್ದೀವಿ ಕಿ ಸ್ವಲ್ಪ ಜಾಸ್ತಿ ಅವೇರ್ನೆಸ್ ಆಗ್ತಾ ಇಲ್ಲ ಸಿಂಗಲ್ ಸಿಂಗಲ್ ಕೇಸಸ್ಸಿಂದ. ಈ ಕಾರಣ ಬಗ್ಗೆ ನಾವು ಇವತ್ತು ಈ ಥರ ಪ್ಲ್ಯಾನ್ ಮಾಡಿದ್ದೀವಿ ಕಿ ಸ್ವಲ್ಪ ಜಾಸ್ತಿ ವೆಹಿಕಲ್ಸ್ ಸ್ಕೂಲ್ ಕಾಲೇಜ್ ಹತ್ರ, ಸಿನ್ಸ್ ಸ್ಟೂಡೆಂಟ್ ಬರ್ತಾರೆ, ಅಲ್ಲಿ ಗಾಡಿ ಪಾರ್ಕ್ ಮಾಡ್ತಾರೆ. ಸೊ ಅಲ್ಲಿ ನಾವು ಪೊಲೀಸ್ಗೆ ಡೆಪ್ಯೂಟ್ ಮಾಡಿ ಅಲ್ಲಿಂದ 20 ವೆಹಿಕಲ್ಸ್ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆ ಅವ್ರದ್ದು ಗಾಡಿ ಸೀಸ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅಟ್ಲೀಸ್ಟ್ ಎಲ್ಲ 20 ಜನದಿಂದ ಗೊತ್ತಾಗುತ್ತೆ, ಪಬ್ಲಿಕ್ಗೆ ಕೂಡ ಗೊತ್ತಾಗುತ್ತೆ ಕಿ 20 ಜನ ಮೇಲೆ ಈ ಥರ ಕ್ರಮ ತಗೊಂಡಿದ್ದಾರೆ ಪೊಲೀಸ್. ಸೊ ಅವರಿಗೆ ಕೂಡ ಒಂದು ಎಚ್ಚರಿಕೆ ಆಗುತ್ತೆ. ಮತ್ತು ಈಗ ಪೇರೆಂಟ್ಸ್ಗೆ ಮತ್ತು ಸ್ಟೂಡೆಂಟ್ ಜೊತೆ ಕೂಡ ಮಾತಾಡಿದ್ದೀವಿ, ಅವರಿಂದ ಕೂಡ ಈ ಮಾಹಿತಿ ಬೇರೆ ಜನಗೆ ಶೇರ್ ಆಗುತ್ತೆ. ಸೊ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ನಮಗೆ ಕೂಡ.
ಸರ್,
ಯಾವ ಕಾಲೇಜಲ್ಲಿ?
ಈ ಸರಿ ಒಂದು.